ಚಿತ್ರದುರ್ಗದಲ್ಲಿ ವಿದ್ಯಾರ್ಥಿ ಮೇಲೆ ಶಿಕ್ಷಕನಿಂದ ಹಲ್ಲೆ ವಿಚಾರವಾಗಿ ನಾಯಕನಹಟ್ಟಿ ಶಾಲೆಗೆ ನ್ಯಾಯಾಧೀಶರು ಭೇಟಿ ನೀಡಿದ್ದಾರೆ. ನ್ಯಾಯಾಧೀಶರಾದ ಸಮೀರ್ ಪಿ ನಂದ್ಯಾಳ್ ಪರಿಶೀಲನೆಯನ್ನು ನಡೆಸಿದ್ದಾರೆ. ಶಿಕ್ಷಕ ವಿದ್ಯಾರ್ಥಿ ಮೇಲೆ ಹಲ್ಲೆ ನಡೆಸಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾಯಕನಹಟ್ಟಿಗೆ ನ್ಯಾಯಾಧೀಶರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಹಲ್ಲೆ ಕುರಿತು ಆಡಳಿತ ಮಂಡಳಿಯಿಂದ ಮಾಹಿತಿಯನ್ನ ಸಂಗ್ರಹಿಸಲು ಮುಂದಾಗಿದ್ದಾರೆ. ಮೊಬೈಲ್ ವಿಡಿಯೋ ಮಾಡಿದವರು ಯಾರು, ಬಾಲಕ ಕರೆ ಯಾವಾಗ ಹೋಗಿದ್ದ ಎಂದು ಜಡ್ಜ್ ಪ್ರಶ್ನೆ ಮಾಡಿದ್ದಾರೆ. ಚಿತ್ರದುರ್ಗದ ಹಿರಿಯ ಸಿವಿಲ್ ಜಡ್ಜ್ ಮಾಹಿತಿ ಸಂಗ್ರಹ ಮಾಡ್ತಾ ಇರುವುದು. ಇನ್ನು ಜಡ್ಜ್ಗೆ ಡಿಡಿಪಿಐ ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಕೂಡ ಸಾಥ್ ನೀಡಿದ್ದಾರೆ. ಪೋಷಕರಿಗೆ ಫೋನ್ ಮಾಡಿದ್ದಕ್ಕೆ ವಿದ್ಯಾರ್ಥಿಗೆ ಶಿಕ್ಷಕನಿಂದ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾಯಕನಹಟ್ಟಿಗೆ ನ್ಯಾಯಾಧೀಶರು ಭೇಟಿ ನೀಡಿ ಪರಿಶೀಲನೆ ಕೂಡ ನಡೆಸಿದ್ದಾರೆ. ಹಲ್ಲೆ ಪ್ರಕರಣ ಕುರಿತು ಆಡಳಿತ ಮಂಡಳಿಯಿಂದ ಮಾಹಿತಿ ಸಂಗ್ರಹಿಸಿದ್ದಾರೆ.
ಫೋನ್ ಇರ್ತೈತೆ?
ಇಲ್ಲ ಸರ್, ಮಕ್ಕಳ ಹತ್ರ ಫೋನ್ ಇಲ್ಲ ಸರ್, ಫೋನ್ ಇಲ್ಲ ಸರ್.
ಇಲ್ಲ ಅಲ್ವಾ? ವಿಡಿಯೋ ವಿಡಿಯೋ ರೆಕಾರ್ಡಿಂಗ್ ಮಾಡಿದಾರೆ ಯಾರದು?
ಅದೇ ಅದೇ ಗೊತ್ತಾಗ್ತಿಲ್ಲ ಸರ್ ನಮಗೆ, ಆ ವಿಡಿಯೋ ಗೊತ್ತಿಲ್ಲ.
ಇದ್ರೆ ಟೀಚರ್ಸ್ ಇರ್ಬೇಕಲ್ಲ ಇಬ್ರಲ್ಲಿ. ಎಷ್ಟು ಜನ ಟೀಚರ್ಸ್ ಇದ್ರಲ್ಲಿ?
ಒಬ್ಬರೇ ಸರ್, ಒಬ್ಬರೇ ಸರ್ ಹುಡುಗ.
ಒಬ್ಬರೇ ಇದ್ದಿದ್ದ? ಫೋನ್ ಯಾರು ಇಟ್ಕೊಂಡಿದ್ರು ಅದನ್ನ?
ಅದೇ ಈಗ ಇಲ್ಲ, live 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 sir, ಖಂಡಿತ ಲೈವ್ ಲೈವ್ ಸರ್, ಲೈವ್ sir.
ಅದು ಸಿ ಸಿ ಟಿವಿ ಫುಟೇಜು ಅಲ್ಲ, ಅದು ಲೈವ್ recording ಮಾಡಿದ್ದಿದೆ. ಹಾ,
ಅದು ವಿಡಿಯೋ ಗೊತ್ತಾಗಿಲ್ಲ ನಿನ್ನೆ ನಮಗೆ ಸಂಜೆ.
ಯಾರು ಟೀಚರ್ಸ್ ಇರ್ಬೇಕಲ್ವಾ ಬೇರೆನು?
ಟೀಚರ್ಸ್ ಯಾರು ಇಲ್ಲ ಸರ್, ಹುಡುಗರು ಯಾರು ಮಾಡಿರ್ಬೇಕು, ಅವ್ರು ಇಲ್ಲದ್ರೆ ಅವರೇ ಮಾಡ್ಸಿರ್ಬೇಕು.
ಹುಡುಗರ ಹತ್ರ ಫೋನ್ ಇದ್ರೆ ಅವರಿಂದ ಮಾಡ್ತಾರೆ ರೆಕಾರ್ಡಿಂಗು.
ಅಲ್ಲ, ಹುಡುಗರು ಅವರೇ ಇಲ್ಲದ್ರೆ ಅವನೇ ಮಾಡ್ಸಿರ್ಬೇಕು ಸರ್, ಏನೋ ಒಂದು ಸೈಕೋಗಿ ಗುರುಗಳೇ ಮಾಡ್ಸಿರ್ಬೋದು, ಶಿಕ್ಷಕರು.
ಯಾರು ಅವರೇ ಮಾಡಿ ಅವರೇ ಮಾಡಿ ಲೀಕ್ ಮಾಡ್ತಾರ?
ಏನು ಅಲ್ಲ, ಈ ಅಲ್ಲ, ಹಾಗೆ ಕಾಣುತ್ತೆ ಸರ್. ಬೇರೆ ಯಾರು ಹೋಗಲ್ಲ ಸರ್ ಅಲ್ಲಿ, ಆ ರೂಮಲ್ಲಿ ಬೇರೆ ಯಾರು ಹೋಗಲ್ಲ.
ಹ್ಮ್
ಅವ್ನ ಕ್ಯಾಮ್ರಾ ಆಗಿರ್ಬೋದು, ಇಲ್ಲಿ ಬೇರೆ ಯಾರು ಹುಡುಗರ ಕ್ಯಾಮ್ರಾದಲ್ಲಿ ಮಾಡಿರ್ಬೋದು ಸರ್ ಅದು. ನಾವು ಇದು ಪ್ರಕಾರ ನಮಗೆ ಅವತ್ತು ಈ ವಿಚಾರ ಗೊತ್ತಿಲ್ಲ ಸರ್, ಹಿಂಗೆ ಹಿಂಗಾಗಿರೋದು. ಅದು ಕೆರೆ ಹತ್ರ ಇದ್ದ ಹುಡುಗ.
ಇಲ್ಲಪ್ಪ, ಆಯ್ತು. ನಿಮ್ಮ ಗಮನಕ್ಕೆ ಯಾವಾಗ ಬಂತು?
ಈ ಕ್ಯಾಮ್ರಾ ಬಂದು ನಿನ್ನೆ ಎಂಟು ಐವತ್ತು ಬಂತು ಸರ್, ಸೋಮವಾರ.
ಅಲ್ಲ, ಈ ಘಟನೆ ಬಗ್ಗೆ ನಿಮ್ಗೆ ಯಾವಾಗ ಗಮನಕ್ಕೆ?
ನೀವು ಅವಾಗಲೇ ಹೇಳಿದ್ರಲ್ಲ, ಹೊಡೆದಿದ್ರು ಅಂತ ಹೇಳಿ ಹೇಳಿದ್ರು, ಹೊಡಿತಾರೆ ಅಂತ ಕಂಪ್ಲೇಂಟ್ ಬಂತು ಅಂತ ಹೇಳಿದ್ರಲ್ಲ, ಬಂದಿದ್ದು ಯಾವಾಗ ನಿಮ್ಗೆ?
ಅಲ್ಲ, ಹೊಡೆದಿದ್ದು ಅಂತ ಫೆಬ್ರವರಿ ಬಂತು ಸರ್ ಅದು.
ಫೆಬ್ರವರಿ ಇಪ್ಪತ್ತೈದಕ್ಕ?
ಫೆಬ್ರವರಿ ಹನ್ನೆರಡು ಸರ್, ಹನ್ನೊಂದು ಹನ್ನೊಂದಕ್ಕೆ ಹನ್ನೆರಡು ಸರ್ ಅದು.
ಇಪ್ಪತ್ತೈದು ಇಪ್ಪತ್ತೈದನೇ ದಿನ ಮಾಹಿತಿ ಮತ್ತೆ ಅವಾಗನೇ.
ಈ ಇದು ಇದು ಹಿಂಗೆ ಈಗ ಹೊಡ್ತಾರೆ ಹೊಡ್ತಾನೆ ವಿಡಿಯೋದು ಗೊತ್ತಿಲ್ಲ ಸರ್ ಖಂಡಿತ.
ಆಯ್ತು, ಮಕ್ಳ ಹತ್ರ ಫೋನ್ ಇರ್ತೈತ?
ಇಲ್ಲ ಸರ್, ಮಕ್ಕಳ ಹತ್ರ ಫೋನ್ ಇಲ್ಲ ಸರ್, ಫೋನ್ ಇಲ್ಲ ಸರ್.
ಇಲ್ಲ ಅಲ್ವಾ? ವಿಡಿಯೋ ವಿಡಿಯೋ ರೆಕಾರ್ಡಿಂಗ್ ಮಾಡಿದಾರೆ ಯಾರದು?
ಅದೇ ಅದೇ ಗೊತ್ತಾಗ್ತಿಲ್ಲ ಸರ್ ನಮಗೆ, ಆ ವಿಡಿಯೋ ಗೊತ್ತಿಲ್ಲ.
ಇದ್ರೆ ಟೀಚರ್ಸ್ ಇರ್ಬೇಕಲ್ಲ ಇಬ್ರಲ್ಲಿ. ಎಷ್ಟು ಜನ ಟೀಚರ್ಸ್ ಇದ್ರಲ್ಲಿ?
ಒಬ್ಬರೇ ಸರ್, ಒಬ್ಬರೇ ಸರ್ ಹುಡುಗ.
ಒಬ್ಬರೇ ಇದ್ದಿದ್ದ? ಫೋನ್ ಯಾರು ಇಟ್ಕೊಂಡಿದ್ರು ಅದನ್ನ?
ಅದೇ ಈಗ.
ಅದು ಸಿ ಸಿ.